ಪ್ರೀತಿಯ ಹಳೆ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಪ್ರೀತಿಯ ಹೆಮ್ಮಕ್ಕಿ ಶಾಲೆ. ನೀವೆಲ್ಲರೂ ನನ್ನ ಒಡಲಾಳದಲ್ಲಿ ವಿದ್ಯೆ ಕಲಿತು ಇಂದು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ನಿಮ್ಮ ಬದುಕು ಕಟ್ಟಿಕೊಳ್ಳುವುದರೊಂದಿಗೆ ನನ್ನ ಹೆಸರನ್ನ ವಿಜೃಂಭಿಸುವಂತೆ ಮಾಡಿರುತ್ತೀರಿ. ಅಂದು ನೀವು ನನ್ನಲ್ಲಿ ಶಿಕ್ಷಣ ಪಡೆಯುತ್ತಿರುವಾಗ ನನಗೆ ಸರಿಯಾದ ಕಟ್ಟಡವಿರಲಿಲ್ಲ. ನಿಮಗೆಲ್ಲ ಕುಳಿತುಕೊಳ್ಳಲು ಸರಿಯಾದ ಬೆಂಚು, ಡೆಸ್ಕ್ಗಳಿರಲಿಲ್ಲ. ಆ ಎಲ್ಲ ಇಲ್ಲದವುಗಳನ್ನು ನೀವು ಏಳಿಗೆಯ ಮೆಟ್ಟಿಲಾಗಿಸಿಕೊಂಡು ಉತ್ತುಂಗಕ್ಕೇರಿದ್ದೀರಿ. ಆದರೆ ಈಗ ನಾನು ಮೊದಲಿನ ಹಾಗಿಲ್ಲ. ಕೊಲ್ಲೂರು ಮೂಕಾಂಬಿಕೆಯ ವರಪ್ರಸಾದವಾದ ನಾನು ದೇವಸ್ಥಾನದ ಅನುದಾನದಿಂದ, ನಿಮ್ಮೆಲ್ಲರ ಸಹಕಾರದಿಂದ, ಶಿಕ್ಷಣ ಇಲಾಖೆಯ ಯೋಜನೆಗಳಿಂದ ಯಾವುದೇ ಖಾಸಗಿ ಶಾಲೆಗಳ ಕಟ್ಟಡಗಳಿಗೆ ಕಡಿಮೆ ಇಲ್ಲದಂತೆ ಕಂಗೊಳಿಸುತ್ತಿದ್ದೇನೆ. ಹೊರಗಿಂದಷ್ಟೇ ಬಣ್ಣ ಬಂಗಾರವಲ್ಲ, ಹಿಂದೆ ಸೇವೆ ಸಲ್ಲಿಸಿದ ಗುರುಗಳ ಶ್ರಮ, ಈಗಿನ ಶಿಕ್ಷಕರ ಕಾರ್ಯವೈಖರಿಯಿಂದಾಗಿ ಜಿಲ್ಲೆಯಲ್ಲಿಯೇ ಗುಣಮಟ್ಟದ ಶಿಕ್ಷಣ ನೀಡುವ ಸಂಸ್ಥೆಯಾಗಿ ಬೆಳೆದಿದ್ದೇನೆ. ನಿಮ್ಮನ್ನೆಲ್ಲ ನೋಡದೆ ತುಂಬ ವರ್ಷಗಳಾಯಿತು. ನಿಮ್ಮನ್ನೆಲ್ಲ ಒಮ್ಮೆ ಕಣ್ತುಂಬಿಕೊಳ್ಳುವ ಆಸೆ, ಅದಕ್ಕಾಗಿ ಕಾಲ ಕೂಡಿ ಬಂದಿದೆ. ಇದೇ ದಿನಾಂಕ ಜನವರಿ 7ರಂದು ಬಾಂಧವ್ಯ ರಜತ ಮಹೋತ್ಸವ ನಡೆಯಲಿದ್ದು, ಅಂದು ತಮ್ಮ ಸಹಪಾಠಿ ಒಡನಾಡಿಗಳ ಜೊತೆ ಒಂದಿಷ್ಟು ಹರಟೆ ಮಾತುಕತೆ ನಡೆಸಬಹುದು. ನಿಮ್ಮೆಲ್ಲರ ಭಾಗವಹಿಸುವಿಕೆಯಿಂದ ಬಾಂಧವ್ಯ 2023 ಹೊಸ ದಾಖಲೆ ಸೃಷ್ಟಿಸಲಿದೆ. ಮತ್ತೊಮ್ಮೆ ನನ್ನ ಪ್ರೀತಿಯ ಪ್ರಾಕ್ತನ ವಿದ್ಯಾರ್ಥಿಗಳ ಸಹಕಾರದ ನಿರೀಕ್ಷೆಯಲ್ಲಿದ್ದೇನೆ. ನನ್ನೆಲ್ಲ ಹಳೆ ವಿದ್ಯಾರ್ಥಿಗಳು ನನ್ನ 25ನೇ ವರ್ಷದ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ಮಾಡುತ್ತೀರಿ ಎಂದು ನಾನು ನಂಬಿದ್ದೇನೆ. ನಿಮ್ಮೆಲ್ಲರ ತನು ಮನ ಧನ ಸಹಕಾರದಿಂದ ಈ 25ನೇ ವಾರ್ಷಿಕೋತ್ಸವ ಯಶಸ್ವಿಯಾಗಲಿ. ನಿಮ್ಮ ಬರುವಿಕೆಗಾಗಿ ಎದುರು ನೋಡುತ್ತಿರುವೆನು. ಇಂತಿ ನಿಮ್ಮ ಶ್ರೀ ಮೂಕಾಂಬಿಕಾ ದೇವಳದ ಪ್ರೌಢಶಾಲೆ, ಕೊಡ್ಲಾಡಿ.